Hello, welcome back to our YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವಾಗ ನಾವು ಗಚ್ಚಿನ ಮಠದಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರೂ ಎಲ್ಲ ಕಡೆ ಗಣೇಶನ ಕೂರಿಸಿದ್ರೆ ಪಾಯಸ, ಅನ್ನ, ಸಾಂಬಾರು, ಚಿತ್ರಾನ್ನ ಈ ರೀತಿ ಪ್ರಸಾದ ಮಾಡಿಸ್ತಾರೆ. ಆದರೆ ನಮ್ಮ ಕೊಟ್ಟೂರಿನಲ್ಲಿ ಗಚ್ಚಿನ ಮಠದಲ್ಲಿ ಈ ವರ್ಷ ಅಲ್ಲಿನೂ ಎರಡು ಮೂರು ಸಾವಿರ ಜನಕ್ಕೆ ಪ್ರಸಾದ, ಉದುಕ ಮುದ್ದೆ ಪ್ರಸಾದನ ಮಾಡಿಸ್ತಾರೆ. ನೋಡ್ತಿರ್ಬೋದು ನೀವು ಎಷ್ಟು ಜನ ಬಂದಿದ್ದಾರೆ ಅಂತ. ಸ್ಪೆಷಲ್ ಉದುಕ ಮುದ್ದೆ ಸ್ಪೆಷಲ್ ಅಂತ ಮಾಡಿಸ್ತಾರೆ. ನೋಡ್ಬೋದು ನೀವು. ಅದು ನಾವೆಲ್ಲರೂ ಪ್ರಸಾದ ತಿನ್ನೋಣ ಅಂತ ಬರ್ತಿದ್ದೀವಿ. ಒಬ್ಬೊಬ್ಬರಾಗೆ ಹಾಕಿಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಈ ರೀತಿ ಉದಕ ಮುದ್ದಿನ ನಮ್ಮ ಕೊಟ್ರಪ್ಪಗ ಕೊಟ್ರಪ್ಪಗ ತುಂಬ ಇಷ್ಟ ಅಂತ ಕೊಟ್ರಪ್ಪನ ತೇರಾಗಿ ಸ್ವಲ್ಪ ದಿನಕ್ಕೆ ಮಾಡಿಸ್ತಾರೆ. ಬಟ್ ಈ ಗಣೇಶನ ಹಬ್ಬದ ಪ್ರಯುಕ್ತ ಸಾವಿರಾರು ಮಂದಿಗೆ ಉದಕ ಮುದ್ದೆ ಮಾಡಿಸಿ ಪ್ರಸಾದನ ಹಂಚುತ್ತಾರೆ. ಎಲ್ಲ ಕಡೆ ಪಾಯಸ, ಅದು ಚಿತ್ರಾನ್ನ, ಅದು ಇದು ವೆರೈಟೀಸ್ ಮಾಡಿಸಿದ್ರೆ ಇಲ್ಲಿ ಸ್ಪೆ ಉದುಕ ಮುದ್ದೆ, ಕಾಳು ಅನ್ನ ಮಾಡಿಸ್ತಾರೆ.
ಹ್ಮ್ ಕೆಳಕ್ ಹೋಗ್ತಾ ಚಿನ್ನಿ, ಹೊಡಿತೀನಿ ನಾನು ಗಾವಾಗಕ್ಕ.
ತುಂಬ ಚೆನ್ನಾಗಿರುತ್ತೆ. ಎಷ್ಟು ಎಷ್ಟು ಊರಲ್ಲಿ, ನಮ್ಮ ಕೊಟ್ಟೂರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಬಂದು ಊಟ ಮಾಡಿ ಹೋಗ್ತಾರೆ. ತುಂಬ ಅಂದರೆ ತುಂಬಾ ಜನ ಬಂದಿದ್ದಾರೆ. ಸಾವಿರಾರು ಜನಕ್ಕೆ ಈ ಉದಕ ಮುದ್ದೆ ಪ್ರಸಾದನ ಮಾಡಿಸಿರ್ತಾರೆ.
ಅವ್ರ ಅಣ್ಣಂತೆ.
ನೀವು ಮುಂದಿನ ವರ್ಷಕ್ಕೆ ಯಾರಾದರೂ ಬರಂಗಿದ್ರೆ ಬನ್ನಿ. ಇವರಿಬ್ಬರು ನೋಡಿ ಯಾವ ರೀತಿ ಮಾಡ್ತಿದ್ರು ಅಂತಂದು. ನಮ್ಮ ಅಕ್ಕ, ನಮ್ಮ ಮಂಜುಳಾ, ನಮ್ಮ ಅಣ್ಣ ಎಲ್ಲರೂ ಬಂದಿದ್ದರು.
ಅಲ್ಲಿ ಸಿದ್ದೇಶ್ ಅಣ್ಣ ಇದ್ ನೋಡು.
ನಾವು ನಾವು ಎಲ್ಲರೂ ಹೋಗಿ ಪ್ರಸಾದನ ತಿನ್ಕೊಂಬಂದ್ವಿ. ನಿಮ್ಗೆ ತೋರಿಸ್ತೀನಿ ನಾನು ಲಾಸ್ಟಿಗೆ ಯಾವ ರೀತಿ ಎಷ್ಟು ಜನ ಉದಕ ಮುದ್ದೆನ ಮಾಡಿಸಿದ್ದಾರೆ ಅಂತ.
ಶರತ ಎಷ್ಟ್ ಕಲೆಕ್ಷನ್ ಮಾಡಿ ಸರ್?
ಇನ್ನು ನಮ್ಮ ತಮ್ಮ ಪ್ರಸಾದ ತಿಂದು ಹೋದರು. ನಮ್ಮ ಮೊಬೈಲ್ ನೋಡ್ಕೊತಿದ್ದ. ನಿಮ್ಗೆ ತೋರಿಸ್ತೀನಿ ನೋಡಿ ಎಷ್ಟು ಜನ ಬಂದಿದ್ದಾರೆ. ಇನ್ನು ಇಲ್ಲಿ ಮುದ್ದೆ ಇಟ್ಟಿದ್ರು, ಮತ್ತೆ ಮಿಷಿನಿಂದ ಏನೇನೋ ಮಾಡ್ತಿದ್ರು. ಎಲ್ಲ ಈ ವಿಡಿಯೋ ನೋಡ್ಕೊಂಬನ್ನಿ.
ಅಲ್ಲೋಡಕ್ಕೆ.
ಎಲ್ಲಾದ್ರೂ ಒಂದು ಹುಡುಗಿದ್ರೆ ನೋಡ್ರಿ.
ಅಯ್ಯೋ ಚಿಕ್ಕಪ್ಪ ನಿಜ.
ನಿಮ್ಮ ಅಪ್ಪಗೆ ಇನ್ನೊಂದು ಮದುವೆ ಮಾಡೋಣ.
ನಾಲ್ಕು ಮಾಡು ಆಕಿಗೆ, ನಾಲ್ಕು ಮಾಡಂದೆ.
ಹ್ಮ್ ನಾಗಮ್ಮಂಗೆ ಒಂದು ಮಾಡೋಣ್ರ. ಏನ್ ಮಮ್ಮ?
ಯೂಟ್ಯೂಬ್ಗೆ ಕಳಿಸಿ ಒಂದು ಫಿಲ್ಮ್ ಅದು ಎಂತ ಇದು ಕೊಟ್ಟಿ ಗೊತ್ತಾ ಡೈಲಾಗ್.
ಹೇಳ ಮಮ್ಮ.
ಚಿಕ್ಕಪ್ಪ ಚಿರು ನೋಡಲ್ಲಿ.
ಇಲ್ಲಿ ಅದೇನಿಲ್ಲ, ಸುಮ್ಮನೆ ಹಿಂಗೆ ನಿಂತು ಹಿಡ್ದು ಹೇಳ್ತಾರ.
ನಿಧಾನ ಕೇಳು,
ಕಾವೇರಿ ಕಾವೇರಿ ನನ್ನ ರಾವೇರಿ ಇತ್ತಂಗ ನಾವು
ಮೆಲ್ಲಕ್ಕೆ ಮೆಲ್ಲಕ್ಕೆ ಎಲ್ಲಿಗೂ ಓಡ ನಗ್ಬೇಡ ಸುಮ್ಮನೆ.
ಕಾವೇರಿ ಕಾವೇರಿ ನನ್ನ ರಾವೇರಿ
ಅದು ಮುಗಿದಿಟ್ಟಿಲ್ಲ. ಸ್ಟಾರ್ಟ್ ಅಂದ್ಮೇಲೆ ಮಾಡು.
ಸ್ಟಾರ್ಟ್.
ಕಾವೇರಿ ಕಾವೇರಿ ನನ್ನ ರಾವೇರಿ ಇತ್ತಂಗ ನಾವು ತಿನ್ಕೊಬರ್.
ಜೋರು.
ಏ ಚಿನ್ನ ನನ್ನೋಡ, ಬಾಯಿ ತುಂಬಾ ಮಾತಾಡ, ಕಣ್ಣಾಗ ಕರಿಬೇಡ, ನನ್ನ ಕಾಡಬೇಡ.
ನೋಡಿ.
ನನ್ ಮಾಡ್ಬೇಡ, ನಾ ಹೇಳ್ಕೊಡೋಣ ಅಷ್ಟ. ನಾನು
ಇಂಥ ಮಾಡೋದ ಮಾಡ್ದ.
ಓಹೋ ನೀನು ಲವ್ವರ, ಏ ನಾ ಡ್ರೈವರ, ನೀನು ಲವ್ವರ, ನಾ ಗೆಳತೂರ, ಬಾರೆ ನನ್ನ ಬಂಗಾರಿ, ಹೋಗ ಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ.
ಏ ಬಂಗಾರಿ. ಮಸ್ತ್
ಶಾಲೆಗ ಬರ್ತಾರ ಮಾಸ್ಟರ, ನಿನ್ನ ಎದೆ ಸೀಳಿದ್ರು ಎರಡು ಅಕ್ಷರ ಇಲ್ಲ ನಿನ್ನ ಒಳಗ, ಏ ಮಗನ ಎರಡು ಅಕ್ಷರ ಇಲ್ಲ ನಿನ್ನ ಒಳಗ. ನಮ್ಮ ವಿಡ ಮಾಡ್ತೀವಿ ಟೈಮಿ ಟೈಮಿಗೆ.
ನಮ್ಮ ವಿದ್ಯಾ ಮತ್ತಿ ನೋಡಿ ಗೈಸ್, ಟೈಮು ಎಲ್ಲ ಕಿರಕ್ಕ ಒಳಗೈತ ಆಯ್ತು. ಫೋನ್ ತೋರ್ಸ್, ಫೋನ್ ನೋಡಿ ತರಿ, ಟೈಮ್ ತೋರಿಸಿ ನೋಡಿ ಗೈಸ್. ಇರಿ ನೋ ನೋಡಿ ಮಧ್ಯಾಹ್ನ ಮೂರುವರೆ ಆಗಿದೆ. ಇಷ್ಟು ಬೇ ನಮ್ಮ ಅತ್ತಿ ಮುಸ್ರೆ ತೊಳೆದು ಬಿಡ್ತಾರೆ. ಅವ್ರದ್ದು ಟೈಮಿಂಗ್ ಅಂದರೆ ಟೈಮಿಂಗು. ಈಗ ಮುಸ್ರೆ ತೊಳೆದು ಹೊರಗೆ ಮೂರು ನಲವತ್ತಕ್ಕೆ ಕಸ ಅಂದು ಬಿಡ್ತಾರ. ವೆರಿ ಫಾಸ್ಟ್. ಓಣ್ಯಾಗೆ ನಂಬರ್ ಒನ್ ನಮ್ಮ ಅತ್ತಿ, ನೆಕ್ಸ್ಟು ನಾನೇ ಅಲ್ವೇನ್ರ?